Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಇವತ್ತು ನಾನು Bassaru ಹಾಗೆ ಸೊಪ್ಪಿನ ಪಲ್ಯ ಮಾಡೋದ್ರ ಬಗ್ಗೆ ವಿಡಿಯೋನ ಬ ತೊಗೊಂಡು ಬಂದಿದ್ದೀನಿ. ನೋಡಿ, ಸ್ವಲ್ಪ ಬೇಳೆ ಹಾಕಿದ್ದೀನಿ. ನಾನಿಲ್ಲಿ ಹುಣಸೆಹಣ್ಣ ಯೂಸ್ ಮಾಡ್ತಾಯಿಲ್ಲ. ಯೂಸ್ ಮಾಡದೇ ಇರೋದ್ರಿಂದ ಟೊಮೊಟೊ ಹಣ್ಣನ್ನೇ ನಾನು ಜಾಸ್ತಿ ಹಾಕ್ಕೊಂಡು ಬೇಳೆ ಎಲ್ಲ ತೊಳೆದು ಟೊಮೊಟೊನು ತೊಳೆದು ನೀರು ಹಾಕಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲನ್ನು ಹಾಕಿ ಕುಕ್ಕರ್ನಲ್ಲಿ ಒಂದು ವಿಷಲ್ನ ತೊಗೊತೀನಿ. ಮತ್ತು ಇಲ್ಲಿ ಅದು ಕುಕ್ಕರ್ ವಿಷಲ್ ಬರೋಷ್ಟರೊಳಗಡೆ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿನ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಕೂಡ ನಾನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಅಂದರೆ ಹಸಿ ವಾಸನೆ ಹೋಗಬೇಕು, ಮೆಣಸಿನ್ಕಾಯಿ ಕೂಡ ಸುಡಬೇಕು. ಮೊದಲು ಕೆಂಡದಲ್ಲಿ ಸುಡ್ತಾಯಿದ್ರು, ನಮಗೆ ಇವಾಗ ಕೆಂಡ ಸಿಗದೆ ಇರೋದ್ರಿಂದ ನಾನು ಈ ರೀತಿಯಾಗಿ ಬಾಣಲಿನಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋ ರೀತಿಯಲ್ಲಿ ಫ್ರೈನ ಮಾಡ್ಕೋಬೇಕು. ಮತ್ತು ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿನ ಹಾಕ್ಕೊತಾ ಇದ್ದೀನಿ. ತುರಿದಿರೋದು ಬೇಕಾದರೂ ಹಾಕ್ಕೋಬೋದು, ಹೆಚ್ಚಿರೋದು ಬೇಕಾದರೂ ಹಾಕ್ಕೋಬೋದು. ಮತ್ತು ಇದಕ್ಕೆ ಹಸಿ ಈರುಳ್ಳಿ, ಹಸಿ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀವಿ. ಮತ್ತು ಸ್ವಲ್ಪ ಮೆಣಸನ್ನ ಹಾಕ್ಕೋಬೇಕು. ಈಗ ಮತ್ತೆ ನೋಡಿ, ಅದು ಎಲ್ಲ ರೆಡಿ ಮಾಡ್ಕೊಳ್ಬೇಕು. ಅಷ್ಟರೊಳಗಡೆ ಇಲ್ಲಿ ಕೂಡ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಕೂಡ ಇದು ಚೆನ್ನಾಗಿ ಹಸಿ ವಾಸನೆ ಹೋಗಿ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಕೂಡ ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಟು ಈಗ ಇದಕ್ಕೆ ಸ್ವಲ್ಪ ಖಾರದ ಪುಡಿನ ಹಾಕ್ಕೊತಾ ಇದ್ದೀವಿ. ಬೇಳೆ ಸಾಂಬಾರು ಪುಡಿ ಏನಿರುತ್ತೆ ಅದನ್ನು ಹಾಕೋಬೇಕು. ನೋಡಿ, ಈಗ ಫ್ರೈ ಆಗಿರೋದು ತಣ್ಣಗಾಗಿದೆ. ಈಗ ಅದನ್ನು ಕೂಡ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಈಗ ಇದಕ್ಕೆ ಅಷ್ಟರಲ್ಲಿ ಕುಕ್ಕರ್ ಕೂಗ ಕೂಗಿತ್ತು ಬೇಳೆ ಹಾಗೂ ಟೊಮೊಟೊ ಹಣ್ಣನ್ನು ಕೂಡ ಹಾಕ್ಕೊತಾ ಇದ್ದೀವಿ. ನೀವು ಬೇಳೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನು ಇಲ್ಲಿ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ಬೇಳೆನೂ ಕೂಡ ನಾನು ಕೂಗಿಸ್ಕೊಂಡಿದ್ದೆ. ನಾನು ಸ್ವಲ್ಪನೂ ಬೇಳೆನ ಉಳಿಸ್ಕೊಳ್ದೇನೆ ಕಂಪ್ಲೀಟಾಗಿ ಬೇಳೆ ಮತ್ತು ಟೊಮೊಟೊನ ರುಬ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಮರ್ತಿದ್ದೆ, ಹಾಗಾಗಿ ಮತ್ತೆ ಇನ್ನೊಂದು ಸಲ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ನುಣ್ಣಗೆ ರುಬ್ಕೋಬೇಕು ಕಂಪ್ಲೀಟಾಗಿ. ಇದು ನೋಡಿ ಎಷ್ಟು ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಆಗಿದೆ. ಸಾಂಬಾರು ಒಗ್ಗರಣೆ ಮಾಡೋದಕ್ಕೆ ಈರುಳ್ಳಿ ಹಾಗೂ ಬೆಳ್ಳುಳ್ಳಿನ ನಾನು ಜಜ್ಕೊತಾ ಇದ್ದೀನಿ. ಮತ್ತು ಅದೇ ಕುಕ್ಕರಲ್ಲೇ ನಾನು ಒಗ್ಗರಣೆನ ಮಾಡ್ತಾ ಇದ್ದೀನಿ. ಹಾಗಾಗಿ ಅದೇ ಕುಕ್ಕರ್ನೇ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ನೀವು ಬೆಣ್ಣೆ, ತುಪ್ಪ ಏನು ಬೇಕಾದರೂ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಎಣ್ಣೆನ ಹಾಕಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ಳಿ. ನಾವು Bassaru ಮಾಡಬೇಕಾದ್ರೆ ಜೀರಿಗೆ ಹಾಕಲ್ಲ, ಹಾಗಾಗಿ ಜೀರಿಗೆನ ತೋರಿಸಿಲ್ಲ ನಾನು. ಸ್ವಲ್ಪ ಸಾಸಿವೆನ ಹಾಕ್ಕೊಳ್ಳಿ. ಈ ಸಾಸಿವೆ ಎಲ್ಲ ಚೆನ್ನಾಗಿ ಚಟಪಟ ಅಂತ ಸಿಡಿದ ಮೇಲೆ ಇದಕ್ಕೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಏನು ಫಸ್ಟ್ ಜಜ್ಜಿಟ್ಕೊಂಡಿದ್ವಿ ಅದನ್ನು ಒಗ್ಗರಣೆಗೆ ಸೇರಿಸ್ಕೋಬೇಕು. ಅದ್ರ ಜೊತೆಗೆ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಂಡಿದ್ದೀನಿ ಜಜ್ಜಿಟ್ಕೊಂಡಿರೋ ಈರುಳ್ಳಿ ಬೆಳ್ಳುಳ್ಳಿ ಜೊತೆಗೆ. ಮತ್ತು ಇದು ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ಈ ರೀತಿ ಕಂಪ್ಲೀಟಾಗಿ ಫ್ರೈ ಆಗಿದೆ. ಇದು ಕೂಡ ಹಸಿ ವಾಸನೆ ಹೋಗೋ ರೀತಿಯಲ್ಲಿ ಫ್ರೈ ಆಗಬೇಕು. ಈಗ ರುಬ್ಕೊಂಡಿರೋಂಥ ಮಸಾಲೆನ, ಅಂದರೆ ಬಸ್ಸಾರಿಂದು ಏನು ಸಾಂಬಾರು ಮಸಾಲೆ ರುಬ್ಕೊಂಡಿದ್ವಿ ಅದನ್ನು ಒಗ್ಗರಣೆಗೆ ಹಾಕಿ ಸ್ವಲ್ಪ ಈ ರೀತಿ ಫ್ರೈ ಮಾಡಬೇಕು. ಅದು ತುಂಬ ಸ್ಮೆಲ್ ಬರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಉಳಿದಿರ್ತಕ್ಕಂಥ ಎಲ್ಲ ಗ್ರೇ ಮಿಕ್ಸಿನಲ್ಲಿರ್ತಕ್ಕಂಥ ಮಸಾಲೆನ ಅದಕ್ಕೆ ಹಾಕೋಬೇಕು. ಮತ್ತೆ ಅದೇ ಮಿಕ್ಸಿ ಜಾರ್ಗೆ ಇನ್ನೊಂದು ಸಲ ನೀರಿನಿಂದ ತೊಳೆದ್ಬಿಟ್ಟು ಕೂಡ ಹಾಕ್ಕೊಂಡು ಬೇಯೋದಿಕ್ಕೆ ಇಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಹುಣ್ಸೆಹಣ್ಣು ಬೇಕಂದರೆ ನೀವು ಹಾಕ್ಕೋಬೋದು, ನಾವು ಹುಣ್ಸೆಹಣ್ಣ ಯೂಸ್ ಮಾಡಲ್ಲ. ಹಾಗಾಗಿ ನಾನು ಇಲ್ಲಿ ಟೊಮೊಟೊ ಹಣ್ಣನ್ನೇ ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೀವು ಹುಣ್ಸೆಹಣ್ಣು ಯೂಸ್ ಮಾಡ್ತೀವಿ ಅಂದರೆ ಟೊಮೊಟೊ ಹಣ್ಣಿನ ಜೊತೆಗೆ ಹುಣ್ಸೆಹಣ್ಣು ಕೂಡ ಹಾಕ್ಕೋಬೋದು. ನೋಡಿ, ಸಾಂಬಾರಿಗೆ ನಾನು ಇನ್ನೂ ಉಪ್ಪು ಹಾಕಿಲ್ಲ. ಉಪ್ಪು ಹಾಕಿಲ್ಲ ಅಂದ್ರೇ ಸಾಂಬಾರು ಈ ರೀತಿಯಾಗಿ ನೊರೆ ನೊರೆ ಬರ್ತಾ ಇರುತ್ತೆ. ನೊರೆ ಬರೋದು ಕಡಿಮೆ ಆಗಬೇಕು ಅಂದರೆ ಉಪ್ಪು ಹಾಕಿದಾಗಲೇ ಗೊತ್ತಾಗುತ್ತೆ. ಅಥವಾ ನಾವು ಸಾಂಬಾರಿನಲ್ಲಿ ಉಪ್ಪು ಕಡಿಮೆ ಇದ್ರೂ ಕೂಡ ಅದೇ ರೀತಿಯಾಗಿ ನೊರೆ ಬರುತ್ತೆ. ಆವಾಗ ನಾವು ತಿಳ್ಕೊಬೇಕು ಸಾಂಬಾರಿನಲ್ಲಿ ಉಪ್ಪು ಕಡಿಮೆ ಆಗಿದೆ ಅಂತೇಳಿ. ಇದೊಂದು ಟಿಪ್ಸ್ನ ನೀವು ನೆನ್ಪಿಟ್ಕೊಳ್ಳಿ. ನನಗೆ ನನ್ನ ಹಿರಿಯರು ಹೇಳ್ಕೊಟ್ಟಿದ್ದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಉಪ್ಪು ಹಾಕಿರೋದ್ರಿಂದ ಕುದೀತಾ ಇದೆ. ಮತ್ತು Bassaru ಅಂದಮೇಲೆ ಸೊಪ್ಪಿನ ಪಲ್ಯ ಮಾಡಲೇಬೇಕಲ್ವಾ. ಇದೆಲ್ಲ ಫುಲ್ಲು ನನ್ನ ಗಾರ್ಡನಲ್ಲೇ ಸಿಕ್ಕಿರುವಂಥ ಸೊಪ್ಪು. ಕಿಲ್ಕಿರೆ ಸೊಪ್ಪು ಅಂತಲೂ ಹೇಳ್ತಾರೆ, ಕಿರ್ಸಾಲೆ ಅಂತಲೂ ಹೇಳ್ತಾರೆ. ನಾವು ಕಿಲ್ಕಿರೆ ಹೇಳ್ತೀವಿ, ನಮ್ಮ ಮಂಡ್ಯ ಸೈಡೆಲ್ಲ ಕಿಲ್ಕಿರೆ ಸೊಪ್ಪು ಅಂತೀವಿ. ಕಿಲ್ಕಿರೆ ಸೊಪ್ಪು, ಬಸಳೆ ಸೊಪ್ಪು, ಒನ್ಗೊನೆ ಸೊಪ್ಪು, ಮತ್ತು ಹಾಗೆ ಪಾಲಕ್ ಸೊಪ್ಪು. ನೋಡಿ, ಅದು ಒನ್ಗೊನೆ ಸೊಪ್ಪಿದೆ. ಮತ್ತು ಮೊದಲ ನಂತರ ತೋರಿಸಿದ್ದು ಪಾಲಕ್ ಸೊಪ್ಪು, ಮತ್ತು ನುಗ್ಗೆ ಸೊಪ್ಪು ಇತ್ತು ಸ್ವಲ್ಪ, ಮತ್ತು ಕುಂಬಳು ಸೊಪ್ಪು. ಏನು ನನ್ನ ಗಾರ್ಡನಲ್ಲಿ ಇತ್ತು, ಇದು ತೋರಿಸ್ತಾ ಇರೋದು ನುಗ್ಗೆ ಸೊಪ್ಪು. ಸ್ವಲ್ಪ ಎಲ್ಲ ಫ್ರೆಶ್ ಆಗಿ ಸಿಕ್ಕಿತ್ತು, ಅದನ್ನೆಲ್ಲ ಬಿಡಿಸಿ ಹಚ್ಚಿ ಸಣ್ಣಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಎರಡು ಮೀಡಿಯಮ್ ಸೈಜ್ದು ಈರುಳ್ಳಿನ ತೊಗೊಂಡಿದ್ದೀನಿ. ಈಗ ಸ್ಟವ್ ಹಚ್ಚಿ ಬಾಣಲಿ ಕಾಯಿಡಿದ್ಕಿಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆನ ಹಾಕ್ಕೋಬೇಕು. ಸಾಸಿವೆನ ಹಾಕೊಂಡಿದ್ದಾದ್ಮೇಲೆ ನೀವು ಬೇಕಂದರೆ ಜೀರಿಗೆ ಕೂಡ ಹಾಕೋಬೋದು. ನಾನಿಲ್ಲಿ ಜೀರಿಗೆ ಪೌಡರ್ನ ಹಾಕ್ತಾ ಇದ್ದೀನಿ, ಹಾಗಾಗಿ ನಾನು ಇಲ್ಲಿ ಜೀರಿಗೆ ಹಾಕ್ಕೊತಾ ಇಲ್ಲ ಒಗ್ಗರಣೆಗೆ. ಅದು ಕೂಡ ಚೆನ್ನಾಗಿ ಅನಿಸುತ್ತೆ ಮತ್ತು ಜೀರ್ಣಕ್ರಿಯೆ ಚೆನ್ನಾಗಿ ಕೊಡುತ್ತೆ. ಜೀರಿಗೆ ಯೂಸ್ ಮಾಡೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆನೂ ಕೂಡ ಕಡಿಮೆ ಆಗುತ್ತೆ. ಮತ್ತು ಈರುಳ್ಳಿನ ಹಾಕ್ಕೊಂಡು ಈರುಳ್ಳಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಮತ್ತು ಈಗ ಇದಕ್ಕೆ ಸಣ್ಣಗೆ ಹೆಚ್ಚಿಟ್ಕೊಂಡಿರೋಂಥ ಸೊಪ್ಪನ್ನ ಹಾಕ್ಕೋಬೋದು. ನೀವು ಇದನ್ನು ಸಪ್ರೇಟಾಗಿ ನೀರಲ್ಲಿ ಕೂಡ ಬೇಯಿಸ್ಕೋಬೋದು. ಆ ರೀತಿಯಾಗಿ ಬೇಯಿಸ್ಕೊಂಡಾಗ ಸೊಪ್ಪಿನಲ್ಲಿರ್ತಕ್ಕಂಥ ಪೋಷಕಾಂಶಗಳೆಲ್ಲ ನೀರಿನಲ್ಲಿ ಹೊರಟೋಗುತ್ತೆ, ನಮಗೇನು ಸಿಗಲ್ಲ. ಈ ರೀತಿಯಾಗಿ ಒಗ್ಗರಣೆ ಮಾಡ್ಕೊಂಡಾಗ ನಮಗೆಲ್ಲ ಥರದ ಬೆನಿಫಿಟ್ಗಳು ಸಿಗುತ್ತೆ. ಹಾಗಾಗಿ ನಾನು ಪ್ರತಿಯೊಂದೂ ಇದೇ ರೀತಿಯಾಗಿ ಸೊಪ್ಪನ್ನ ನಾನು ಎಳೆ ಸೊಪ್ಪು ಇರೋದ್ರಿಂದ ಬೇಗನೂ ಬೇಯುತ್ತೆ. ನೋಡಿ, ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ.
ನೀವು ಎಷ್ಟು ಹಾಕ್ಕೊಂಡಿರ್ತೀರ ಅದು ನೋಡಿಕೊಂಡು ಅದ್ರ ಮೇಲೆ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಜೀರಿಗೆ ಪುಡಿನ ಹಾಕ್ತಾ ಇದ್ದೀನಿ. ನೀವು ಒಗ್ಗರಣೆಗೆ ಬೇಕಂದರೆ ಜೀರಿಗೆ ಹಾಕ್ಕೋಬೋದು. ಸ್ವಲ್ಪ ಅರಿಶಿಣದ ಪುಡಿನೂ ಹಾಕ್ತಾ ಇದ್ದೀನಿ. ಮತ್ತು ಇದಕ್ಕೆ ಚಿಲ್ಲಿ ಪೌಡರ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ, ಬೇಗನೆ ಬೇಯುತ್ತೆ. ಸೊಪ್ಪು ಎಳೆ ಸೊಪ್ಪಿರೋದ್ರಿಂದ ಬೇಗ ಬೇಯುತ್ತೆ. ಕುಕ್ಕರ್ನಲ್ಲೆಲ್ಲ ಕೂಗ್ಸೋವಂಥ ಅವಶ್ಯಕತೆ ಇಲ್ಲ. ಆ ಕುಕ್ಕರ್ನಲ್ಲಿ ಕೂಗಿಸಿದಾಗ ಅದು ಸೊಪ್ಪು ಬೇಯಿಸಿರ್ತಕ್ಕಂಥ ರಸನ ಯೂಸ್ ಮಾಡ್ಕೊಳ್ಳೋದಿದ್ರೆ ಮಾತ್ರ ಕುಕ್ಕರ್ನಲ್ಲಿ ಕೂಗಿಸ್ಕೊಳ್ಳಿ, ಇಲ್ಲ ಅಂದರೆ ಈ ರೀತಿಯಾಗಿ ಬೇಯಿಸ್ಕೊಳ್ಳಿ, ಆರಾಮಾಗಿ ಬೇಯುತ್ತೆ. ನೋಡಿ ಸೊಪ್ಪು ಎಷ್ಟಿದ್ದಿದ್ದು ಎಷ್ಟು ಕಡಿಮೆ ಆಯಿತು ಅಂತೇಳಿ ಮುಚ್ಚಳ ಮುಚ್ಚಿಟ್ಟಿದೆ. ಯಾವುದೇ ಥರದ ನೀರನ್ನು ಸಹ ನಾನು ಸೇರಿಸಿಲ್ಲ. ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಸೊಪ್ಪು ಅಂತೇಳಿ. ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಸ್ವಲ್ಪ ಕಾಯಿ ತುರಿನ ಹಾಕೊತಾ ಇದ್ದೀನಿ. ಹಚ್ಚಿರೋ ಕಾಯಿ ಬೇಕಾದರೂ ಹಾಕೋಬೋದು, ನೀವು ಕಾಯಿದ್ದು ಪೌಡರ್, ಕೋಕೋನಟ್ ಪೌಡರ್ ಕೂಡ ಬೇಕಾದರೂ ಹಾಕೋಬೋದು. ನಾನು ಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ಸಂಜೆವರೆಗೂ ಇಟ್ಕೋತೀನಿ ಅಂದರೆ ಅದು ಹಳ್ಸೋಗ್ಬಿಡುತ್ತೆ. ಕಾಯಿನೂ ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿದ್ರೇ ಸಂಜೆವರೆಗೂ ಇಟ್ಕೋಬೋದು, ಇಲ್ಲಾಂದರೆ ಇಟ್ಕೊಳ್ಳೋದಕ್ಕಾಗಿಲ್ಲ, ಹಳ್ಸೋಗ್ಬಿಡುತ್ತೆ. ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬರ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬರ್ ಮಾಡ್ಕೊಂಡು ಹೋಗ್ತಿರೋರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ವಿಡಿಯೋ ಪೂರ್ತಿಯಾಗಿ ನೋಡಿ, ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಒಂದು ಕಮೆಂಟ್ ಕೊಡೋದನ್ನು ದಯವಿಟ್ಟು ಮರಿಬೇಡಿ. ಮಂಡ್ಯ ರುಚಿಯಲ್ಲಿ Bassaru ಮುದ್ದೆ ಹಾಗೂ ಸೊಪ್ಪಿನ ಪಲ್ಯ ಬೊಂಬಟಾಗಿರುತ್ತೆ. ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ಖಂಡಿತ ತಿಂದೇ ತಿಂತಾರೆ. Bassaru ಬಿಸಿ ಬಿಸಿ ಬಸ್ಸಾರಿನ ಜೊತೆಗೆ ಬಿಸಿ ಮುದ್ದೆ ಜೊತೆಗೆ ಬೆಣ್ಣೆ ಮತ್ತು ತುಪ್ಪ ಹಾಕ್ಕೊಂಡು ನೋಡಿ, ಬೆಣ್ಣೆ ಹಾಕ್ತಾ ಇದ್ದೀನಿ ಈಗ. ಬೆಣ್ಣೆ ಹಾಗೂ ತುಪ್ಪ ಜೊತೆ ಸವಿತಾ ಇದ್ರೆ ಇದು ರುಚಿನ ಬಲ್ಲವನೇ ಬಲ್ಲ ಅಂತ ಹೇಳ್ತಾರೆ ನೋಡಿ, ಹಾಗಿರುತ್ತೆ ಮಂಡ್ಯದಲ್ಲಿ ಮಾಡಿದಂಥ Bassaru. ಸೂಪರ್ ಆಗಿರುತ್ತೆ. ಯಾರಿಗೆಲ್ಲ ಈ Bassaru ಇಷ್ಟ ಆಯಿತು ಮಿಸ್ ಮಾಡದೆ ನಿಮ್ಮ ಮನೇಲಿ ಒಂದ್ಸಲ ಮಾಡಿ ಹೇಗಿತ್ತು ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ನನಗಂತೂ ನೋಡ್ತಾ ಇದ್ರೆ ಭಾಳ ಇಷ್ಟ ಆಗ್ತಾ ಇದೆ. ಫಸ್ಟ್ ಹೋಗಿ ಬಿಸಿ ಬಿಸಿ ಮುದ್ದೆನ ತಿಂದು ಆಮೇಲೆ ನಿಮ್ಮ ಹತ್ರ ಸಿಗ್ತೀನಿ. Thank you for watching ಅಂತ ಹೇಳ್ತಾ ಬಾಯ್ ಬಾಯ್, ಟೇಕ್ ಕೇರ್.